ಸೊ ನಮ್ಮ ಹತ್ರ ಒಂದು ಕೋತಿ ಮರಿ ಇದೆ, ಅದು ಮನೇಲಿ ಸಾಕಿದ್ದು. ಸೊ ನಾವು ಅದಕ್ಕೆ 4 ಟೈಮ್ ಹ್ಯಾಂಡ್ ಫೀಡಿಂಗ್ ಮಾಡ್ತಾಯಿದ್ವಿ.
ಓ ಮೈ ಗಾಡ್, ಅಯ್ಯೋ ಪಾಪ.
ಸೊ ನಾವು ಏನು ಹೇಳ್ಕೊಡ್ತಾ ಇದ್ದೀವಿ ಜನಗೆ, ಹಂಗೆ ಏನು ಪಕ್ಷಿ ಕಾಣುತ್ತೆ ಸೊ ಟ್ರೈ ಮಾಡಿ ರೀಯುನೈಟ್ ಮಾಡೋಕ್ಕೆ.
ಯಾವ್ದದು ಬರ್ಡ್?
ಇದು
ಇದು ಫಿಂಚಸ್ ಅಂತ ಕರೀತಾರೆ.
ಇವಾಗ ಇದಕ್ಕೇನು ಫೀಡಿಂಗ್ ಕೊಡ್ತಾ ಇದ್ದೀರಾ?
ನಮ್ಮ ಹತ್ರ ಆಲ್ರೆಡಿ ಮಾರ್ಕೆಟಲ್ಲಿ ಫೀಡಿಂಗ್ ಸಿಗುತ್ತೆ ಪ್ಯಾರಾಕೀಟ್ಸ್ಗೆ, ಪ್ಯಾರೆಟ್ಸ್ಗೆ. ಅದನ್ನೇ ನಾವು ಇದಕ್ಕೆ ಮಾಡಿ ಮಿಕ್ಸ್ ಮಾಡಿ ಸೆರ್ಲ್ಯಾಕ್ ಥರ ಮಗುಗೆ ಹೆಂಗೆ ತಿನ್ನಿಸ್ತಾರೆ ಅದು ತಿನ್ನಿಸ್ತೀವಿ.
ಕೆಲವೊಂದು ನೆಕ್ಟ್ರಿಂಗ್ ಬರುತ್ತೆ. ನೆಕ್ಟ್ರಿಂಗ್ ಬರ್ಡ್ಸ್ ಅಂತಂದು ಹೇಳಿದರೆ ಬರೀ ಮಕರಂದನ ಹೀರುವಂಥದ್ದು. ಸೊ ಅಂಥದ್ದಿದ್ದಾಗ ಅದನ್ನು ಮಕರಂದ ನಾವು ತರಲಿಕ್ಕಾಗೋದಿಲ್ಲ. ಸೊ ನಾವು ಜೇನುತುಪ್ಪ ಆಯಿತು ಅಥವಾ ಬೇರೆ ಏನಾದರೂ ಬಳಕೆ ಮಾಡಿ ಅದನ್ನು ಡೈಲ್ಯೂಷನ್ ಮಾಡಿ ಅದನ್ನು ಅದ್ರ ಮುಖಾಂತರ ಅದನ್ನು ಬೆಳೆಸಿ ಚೂರು ದೊಡ್ಡದಾದಮೇಲೆ ಅದನ್ನು ಮತ್ತೆ ಪುನಃ ನಾವು ಕಾಡಿಗೆ ಬಿಡುವಂಥದ್ದು.
ಎಷ್ಟೊಂದೆಲ್ಲ ಇತ್ತಾ?
ಹಾಂ, ಎಲ್ಲ ರಿಲೀಸ್ ಆಗಿದೆ. ಹೋದ ತಿಂಗಳು, ಆಚೆ ತಿಂಗಳು ಎಲ್ಲ ಎವ್ರಿ ಮಂತ್ಲಿ ನಮ್ಮದು ರಿಲೀಸಸ್ ಇರುತ್ತೆ.
ಓಕೆ.
ಯಾವ್ದಾದ್ರು ಚೆನ್ನಾಗಾಗತ್ತೆ ಅದನ್ನು ಇಟ್ಕೊಂಡು ಏನು ಅರ್ಥ ಇಲ್ಲ. ಸೊ ಹಾಗಾಗಿ ಎಲ್ಲ ಕಡೆ ಹೊಟ್ಟೋಗ್ಬಿಡುತ್ತೆ.
ನಮ್ಮ ಆಪ್ರೇಷನ್ ಥಿಯೇಟರ್, ಟ್ರೀಟ್ಮೆಂಟ್ ಏರಿಯಾ ಇದು. ಟೇಬಲ್ ಇದೆ, ಟ್ರೀಟ್ಮೆಂಟ್ ಟೇಬಲ್. ಇದು ಎಲ್ಲ ಲೆಡ್ ಎಪ್ರಾನ್. ಸೊ ಎಕ್ಸ್ರೇ ಮಾಡೋ ಟೈಮಲ್ಲಿ ನಮ್ಮ ಪ್ರೊಟೆಕ್ಷನ್ಗೆ ನಾವು ಲೆಡ್ ಎಪ್ರಾನ್ ಹಾಕ್ತೀವಿ. ಇದು OT light ಇದೆ. ಸೊ ಯಾವುದು ಸರ್ಜರಿ ಮಾಡೋ ಟೈಮಲ್ಲಿ ಅದು ಅಲ್ಲಿ ಆಫ್ ಮಾಡಿದ್ವಿ. ಸರ್ಜರಿ ಮಾಡೋ ಟೈಮಲ್ಲಿ ಫೋಕಸ್ ಮಾಡೋಕ್ಕೆ. ಮಿಕ್ಕಿದ್ದು ಏನು ಟ್ರೀಟ್ಮೆಂಟ್ ಬೇಕು ಅದೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಸೊ ನಮ್ಮ ಹತ್ರ ಒಂದು ಕೋತಿ ಮರಿ ಇದೆ, ಅದು ಮನೇಲಿ ಸಾಕಿದ್ದು. ಸೊ ನಾವು ಅದಕ್ಕೆ 4 ಟೈಮ್ ಹ್ಯಾಂಡ್ ಫೀಡಿಂಗ್ ಮಾಡ್ತಾಯಿದ್ವಿ. ಪ್ಲಸ್ ಅದಕ್ಕೆ ಇದು ಊಟ ಎಲ್ಲನೇ ಇಡ್ತಾಯಿದ್ದೀವಿ, ತಾಕಿ ಅದಕ್ಕೆ ಅಭ್ಯಾಸ ಆಗಬೇಕು, ಆದ್ದರಿಂದ ಕೈಯಿಂದ ತಿನ್ನೋಕ್ಕೆ. ಆಮೇಲೆ ಇವತ್ತು ಬೆಳಗ್ಗೆನೆ ಪಕ್ಷಿ ಅಮಿತ್ ಹೇಳ್ತಾ ಇದ್ರು, ಮರಿ ನೆಸ್ಟಿಂದ ಬೀಳತ್ತೆ.
ಓ ಮೈ ಗಾಡ್, ಅಯ್ಯೋ ಪಾಪ.
ಸೊ ನಾವು ಏನು ಹೇಳ್ಕೊಡ್ತಾ ಇದ್ದೀವಿ ಜನಗೆ, ಹಂಗೆ ಏನು ಪಕ್ಷಿ ಕಾಣುತ್ತೆ ಸೊ ಟ್ರೈ ಮಾಡಿ ರೀಯುನೈಟ್ ಮಾಡೋಕ್ಕೆ.
ಯಾವ್ದದು ಬರ್ಡ್?
ಇದು
ಇದು ಫಿಂಚಸ್ ಅಂತ ಕರೀತಾರೆ. ಆ್ಯಕ್ಚುಲಿ ಫಿಂಚಸ್ ಅಲ್ಲ, ಇದಕ್ಕೆ ಮುನಿಯಾ ಅಂತ ಕರೀತಾರೆ. ಮುನಿಯಾ ಮರಿಗಳು ಇವು. ಅದು ಒಂದು ಫಿಂಚಸ್ ಪ್ರಜಾತಿ ಅದು. ಸೊ ಇದು ಮುನಿಯಾ ಅಂತಂದರೆ ಕಾಳು ತಿನ್ನುವಂಥದ್ದು. ನೀವು ನೋಡಿರಬೇಕು, ಎಲ್ಲಾದರೂ ಈ ಗ್ರಾಸ್ಗಳನ್ನು ಎತ್ಕೊ ಹೋಗೋದು ಅಥವಾ ಅದು ಗೂಡು ಕಟ್ಟೋದು ಮಾಡ್ತಾ ಇರತ್ತೆ. ಸೊ ಅದೇ ಮುನಿಯಾ ಅಂತ ಹೇಳ್ತಾರೆ. ಆ ಮುನಿಯಾನಲ್ಲಿ ಕೂಡ ಹಲವಾರು ಬೇರೆ ಬೇರೆ ಜಾತಿ ಇದೆ. ಸೊ ಅದರಲ್ಲಿ ಇದು ಬಂದು ಸ್ಪಾಟೆಡ್ ಬೆಲ್ಲಿಡ್ ಮುನಿಯಾ ಅಂತಂದು ಕರೀತಾರೆ. ಸೊ ಅದ್ರ ಮರಿಗಳು ಯಾರೋ ಮನೆಯಲ್ಲಿ ಗೂಡು ಕಟ್ಟಿದ್ದನ್ನು ಅವ್ರೇನು ಮಾಡಿದ್ದಾರೆ, ಕ್ಲೀನಿಂಗ್ ಮಾಡಬೇಕಾದ್ರೆ ಅದನ್ನು ಅಲ್ಲಿಂದ ತೆಗೆದುಬಿಟ್ಟಿದ್ದಾರೆ. ಸೊ ಅವರಿಗೂ ಗಮನಕ್ಕಿಲ್ಲ ಅಂತಂದು ಅವ್ರು ಹೇಳಿರೋದು. ಸೊ ನಾವೇನು ಕೇಳಿದ್ವಿ, ಆ ಗೂಡು ಎಲ್ಲಿದೆ ಅದೇ ಗೂಡನ್ನು ನಮಗೆ ಹೇಳಿದರೆ ನಾವು ಅಲ್ಲೇ ಅಳವಡಿಸ್ತೀವಿ. ಸೊ ತಾಯಿ ಬರ್ತಾ ಇರತ್ತೆ. ಇದಕ್ಕೂ ಮುಂಚೆನೂ ನಾನು ಹೇಳಿದೆ, ತಾಯಿ ನೋಡ್ಕೊಂಡಷ್ಟು ನಾವು ನೋಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ. ಜಸ್ಟ್ ರೆಸ್ಕ್ಯೂ ಸೆಂಟರ್ಸ್ ಅಥವಾ ರಿಹ್ಯಾಬ್ ಸೆಂಟರ್ಸ್ಗಳು ತಗೋತಾರೆ ಅಂತಂದು ಎಲ್ಲದನ್ನು ನಮ್ಮ ಮನೆ ವಾತಾವರಣದಲ್ಲಿ ಇಟ್ಟಿರೋದನ್ನು ತೆಗೆದ್ಬಿಟ್ಟು ನೀವು ತೊಗೊಂಡೋಗಿ ಅನ್ನೋದಕ್ಕೂ ಬದಲು ಇಂಥ ಚಿಕ್ಕ ಚಿಕ್ಕ ಪುಟಾಣಿ ಮರಿಗಳನ್ನ ಏನು ಮಾಡಬೇಕು, ಅಂಥ ಜಾಗದಲ್ಲೇ ಮತ್ತೆ ಸೇರಿಸಿದರೆ ಅದು ಹಾರಿ ಹೋಗೋವರೆಗೆ ಸುಮಾರು ನಿಮಗೆ ಒಂದು ತಿಂಗಳವರೆಗೆ ಸಮಯ ಇರ್ಬೋದು. ಸೊ ಅದು ಹಾರಿ ಹೋಗೋವರೆಗೆ ಅದಕ್ಕೆ ಅಲ್ಲಿ ಸಮಯ ಕೊಟ್ಟರೆ, ನಾವು ಅಲ್ಲಿ ಡಿಸ್ಟರ್ಬೆನ್ಸ್ ಮಾಡಲಾರ್ದಂಗೆ ಆ ರೂಮಲ್ಲೇ ಹೋಗ್ದಂಗೆ ಇದ್ದರೆ ಆ ತಾಯಿ ಬಂದು ಫೀಡ್ ಮಾಡ್ತಾ ಇರುತ್ತೆ, ಮಾಡ್ತಾ ಮಾಡ್ತಾ ಹೋಗ್ತಾ ಇರುತ್ತೆ. ಒಂದು ತಿಂಗಳ ಮೇಲೆ ಹೋದ್ಮೇಲೆ ಇನ್ ಕೇಸ್ ನಿಮಗೆ ಆ ಜಾಗದಲ್ಲಿ ಮತ್ತೆ ಗೂಡು ಕಟ್ಟಬಾರ್ದು ಅನ್ನೋದಾದರೆ ಬೇರೆ ವ್ಯವಸ್ಥೆ ಏನಾದರೂ ಮಾಡಬೇಕು, ಅಥವಾ ವಿಂಡೋ ಹಾಕೋಬೇಕು, ಅಥವಾ ಜಾಲರಿ ಕಟ್ಟುವಂಥದ್ದು ಮಾಡ್ಕೋಬೋದು. ಇಂಥ ಬಳಕೆಗಳನ್ನು ಮಾಡ್ಬೋದು. ಸೊ ಈ ಪುಟಾಣಿ ಮರಿನ ಸರಿಸ್ಬಿಟ್ಟು ಈಗ ನಾನೆಲ್ಲ ಕವರ್ ಮಾಡಿಕೊಂಡು ತಾಯಿ ಬರಬಾರ್ದು ಅನ್ನೋದು ತಪ್ಪು ಅಂತ ನಮ್ಮ ಅನಿಸಿಕೆ.
ಇವಾಗ ಇದಕ್ಕೇನು ಫೀಡಿಂಗ್ ಕೊಡ್ತಾ ಇದ್ದೀರಾ?
ನಮ್ಮ ಹತ್ರ ಆಲ್ರೆಡಿ ಮಾರ್ಕೆಟಲ್ಲಿ ಫೀಡಿಂಗ್ ಸಿಗುತ್ತೆ ಪ್ಯಾರಾಕೀಟ್ಸ್ಗೆ, ಪ್ಯಾರೆಟ್ಸ್ಗೆ. ಅದನ್ನೇ ನಾವು ಇದಕ್ಕೆ ಮಾಡಿ ಮಿಕ್ಸ್ ಮಾಡಿ ಸೆರ್ಲ್ಯಾಕ್ ಥರ ಮಗುಗೆ ಹೆಂಗೆ ತಿನ್ನಿಸ್ತಾರೆ ಅದು ತಿನ್ನಿಸ್ತೀವಿ. ಸೊ ಯಾವ್ಯಾವ ಪಕ್ಷಿ ಇದೆ ಫಸ್ಟ್ ಅದು ಐಡೆಂಟಿಫೈ ಮಾಡಿ ಅದಕ್ಕೆ ಯಾವ್ಯಾವ ಥರ ಆಹಾರ ಬೇಕು ಆ ಥರ ಆಹಾರ ನಾವು ಮಾಡ್ಕೊಂಡು ಕೊಡ್ತೀವಿ.
ತಾಯಿ ಯಾವ ಥರ ಆಹಾರ ತಂದು ಕೊಡುತ್ತೆ ಅದ್ರ ಥರನೇ ನಾವು ಕೂಡ ಅದನ್ನು ಮಿಮಿಕ್ ಮಾಡೋಕ್ಕೆ ಮಾತ್ರ ಪ್ರಯತ್ನ ಮಾಡ್ತೀವಿ.
ಮಿಮಿಕ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ.
ಸೊ ಎಲ್ಲ ತಾಯಿ ಹೆಂಗೆ ಮಾಡುತ್ತೆ ಹಂಗೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಆದಷ್ಟು ಮಿಮಿಕ್ ಮಾಡೋದಕ್ಕೆ ನೋಡ್ತೀವಿ. ಕೆಲವೊಂದು ನೆಕ್ಟ್ರಿಂಗ್ ಬರುತ್ತೆ. ನೆಕ್ಟ್ರಿಂಗ್ ಬರ್ಡ್ಸ್ ಅಂತಂದು ಹೇಳಿದರೆ ಬರೀ ಮಕರಂದನ ಹೀರುವಂಥದ್ದು. ಸೊ ಅಂಥದ್ದಿದ್ದಾಗ ಅದನ್ನು ಮಕರಂದ ನಾವು ತರಲಿಕ್ಕಾಗೋದಿಲ್ಲ. ಸೊ ನಾವು ಜೇನುತುಪ್ಪ ಆಯಿತು ಅಥವಾ ಬೇರೆ ಏನಾದರೂ ಬಳಕೆ ಮಾಡಿ ಅದನ್ನು ಡೈಲ್ಯೂಷನ್ ಮಾಡಿ ಅದನ್ನು ಅದ್ರ ಮುಖಾಂತರ ಅದನ್ನು ಬೆಳೆಸಿ ಚೂರು ದೊಡ್ಡದಾದಮೇಲೆ ಅದನ್ನು ಮತ್ತೆ ಪುನಃ ನಾವು ಕಾಡಿಗೆ ಬಿಡುವಂಥ.
ಸೊ ನಮ್ಮ ಹತ್ರ ಫ್ರಿಜ್ನೇ ಇದೆ. ಫ್ರಿಜ್ಜಲ್ಲಿ ನಾವು ವ್ಯಾಕ್ಸಿನೇಷನ್ ಬೇರೆ ಎಲ್ಲ ಮೆಡಿಸಿನ್ ಇಡ್ತೀವಿ. ಆಮೇಲೆ ಬೇರೆ ಏನೇನು ಮೆಡಿಸಿನ್ ಬೇಕು ಅದು ಎಲ್ಲ ಈ ಹಾಂ ರೆಡಿ ಇರುತ್ತೆ.
ಫ್ರಿಜ್ಜಲ್ಲಿ ರೆಡಿ ಇರುತ್ತೆ.
ಆಮೇಲೆ ಹತ್ರನೇ ಕಬರ್ಡ್ಸ್ ಎಲ್ಲ ಇಟ್ಟಿದ್ದೀವಿ. ಗ್ಲವ್ಸ್ ಆಗಲಿ, ಸರ್ಜಿಕಲ್ ಇನ್ಸ್ಟ್ರೂಮೆಂಟ್ ಆಗಲಿ ಅದು ಎಲ್ಲ ಇಟ್ಕೊಳ್ತೇವೆ.
ಹಲೋ,
ಸೊ ಇದೇ ನಮ್ಮದು operation theatre plus treatment room ಇದೆ.
ಓಕೆ. ನೀವು ರೆಸ್ಕ್ಯೂ ಮಾಡ್ಬೇಕಾದ್ರೆ ನಿಮ್ಗೆ ಯಾವ್ದಾದ್ರು ಅನಿಮಲ್ ಸ್ನೇಕ್ಸ್ ಬೈಟ್ ಮಾಡಿರೋದಿದೆಯಾ?
ಸದ್ಯವರೆಗೂ ತತ್ಮಟ್ಟಿಗೆ ಯಾವುದು ಈ ಥರದ ಹಾನಿ ಆಗಿಲ್ಲ. ಸೊ ಅದಕ್ಕೋಸ್ಕರ ಅಂತಂದು ನಾವು ಹಲವಾರು ಅಂದರೆ ನಿಯಮಗಳನ್ನು, ಪ್ರೋಟೋಕಾಲ್ಸ್ಗಳನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಬಟ್ ಇದಕ್ಕೂ ಮುಂಚೆ ಅಂದರೆ ನಾವು ಇದು ಶುರು ಮಾಡಿದಾಗ ಅವಾಗೆಲ್ಲ ಆಗಿದೆ, ಪೆಟ್ಟಾಗಿದೆ, ಹಿಡಿಲಿಕ್ಕೆ ಹೋದಾಗ ಪೆಟ್ಟಾಗಿದೆ. ಬಟ್ ಇವತ್ತುವರೆಗೂ ಯಾವುದೇ ಥರದ ವಿಷಕಾರಿ ಹಾವುಗಳಾಯಿತು, ನಾವು ಹೆಚ್ಚಾಗಿ ರೆಸ್ಕ್ಯೂ ಮಾಡಿರೋದು ಹಾವುಗಳೇ. ಆ ಹಾವುಗಳು ಯಾವುದು ಇವತ್ತುವರೆಗೂ ಆ ಥರ ಮುಟ್ಲಿಲ್ಲ ನಮಗೆ.
ಇಯರ್ಲಿ ಎಷ್ಟು ಅವನ್ನ ರೆಸ್ಕ್ಯೂ ಮಾಡ್ತೀರಾ ಸರ್? ಎಷ್ಟು ಅವನ್ನ ಕಾಡಿಗೆ ಬಿಡ್ತೀರಾ?
ಪರ್ಟಿಕ್ಯುಲರ್ ಅಂತ ಹೇಳೋಕ್ಕಾಗೋದಿಲ್ಲ ಮೇಡಮ್, ಇಷ್ಟೇ ನಂಬರ್ಸ್ ಅಂತಂದು ಹಲವಾರು ಸಾವಿರಾರು ಗಟ್ಟಲೆ ಮಾಡಿದ್ದೀವಿ, ಸಾವಿರಾರು ಗಟ್ಟಲೆ. ಯಾಕಂದರೆ ನಂದು ಆಲ್ಮೋಸ್ಟ್ ಒಂದು 25ರಿಂದ 28 ವರ್ಷ ಸರ್ವೀಸಲ್ಲಿ.
ನೀವು ಎಷ್ಟು ಹಾವು ರೆಸ್ಕ್ಯೂ ಮಾಡಿದ್ದೀರಾ ಸರ್?
ಸೊ ನಂದಾಗಿದೆ ಮೇಡಮ್, ಸಾವಿರಾರು ಗಟ್ಟಲೆ ಆಗಿದೆ ಮೇಡಮ್ ಆಲ್ಮೋಸ್ಟ್.
ಲೆಕ್ಕ ಇಟ್ಟಿಲ್ಲ ನೀವು?
ಇಲ್ಲ ಮೇಡಮ್, ಯಾವುದಕ್ಕೆ ಲೆಕ್ಕ ಇಡಲಿಲ್ಲ.
ಓಕೆ.
ಸೊ ಅಲ್ಲಿ ನಮ್ಮ ಹೊಸಪೇಟೆ ಭಾಗದಲ್ಲಿ ಮಾಡಿ, ಅಲ್ಲಿಂದ ಸುಮಾರು ಜಿಲ್ಲೆಗಳಲ್ಲಿ ಮಾಡಿ, ಆಮೇಲೆ ಈಗ ರೀಸೆಂಟ್ ಕೊರೋನಾ ಟೈಮ್ ಆದಮೇಲೆ ನಾವು ಇಲ್ಲಿ ಬಂದು ಇಲ್ಲಿ ಒಂದು 4 ಇಯರ್ಸಿಂದ ನಮ್ಮ WRRC ಸಂಸ್ಥೆಗೆ ನಾನು ಕೆಲಸ ಮಾಡ್ತಾಯಿದ್ದೇನೆ.
ಫುಡ್ಡೆಲ್ಲ ಎಷ್ಟು ಬೇಕಾಗ್ಬೋದು ಸರ್ ಇಲ್ಲಿರುವಂತಹ ಬರ್ಡ್ಸ್ಗಾಗಿರ್ಬೋದು, ಬೇರೆ ಬೇರೆ ಅನಿಮಲ್ಗೆ?
ಎಲ್ಲ ಸೇರಿ ಅಂದಾಜು ಒಂದು 300 kgವರೆಗೂ ಫ್ರೂಟ್ಸ್ ಹೋಗುತ್ತೆ ಡಯಟಲ್ಲಿ.
ಓಕೆ, ಅಂದರೆ ಪರ್ ಮಂತಾ ಅಥವಾ ಇಯರಾ?
ಇಲ್ಲ ಇಲ್ಲ, ವೀಕ್ಲಿ ವೀಕ್ಲಿ ವೀಕ್ಲಿ.
ವೀಕ್ಲಿ ಅಷ್ಟು ಬೇಕಾಗುತ್ತೆ?
ಈಗ ನಮ್ಮಲ್ಲಿ ಇಲ್ಲಿದೆ ಅಲ್ವಾ ಮೇಡಮ್, ಇದು ಹೆಂಗೆ ಅಂತಂದರೆ ನಮಗೆ ಫುಡ್ ಡಯಟ್ ಬಂದು ಪ್ರಾಣಿಗೆ ಪ್ರತಿಯೊಂದು ಪ್ರಾಣಿ ಎಷ್ಟು ತೂಕ ಇರುತ್ತೆ ಅದ್ರ ತಕ್ಕಂಗೆ ನಾವು ಡಯಟ್ನ ಕೊಡ್ತೀವಿ. ಸೊ ಇದು ಎವ್ರಿ ವೀಕ್ಲಿ ನಮಗೆ ಫ್ರೂಟ್ಸ್ ಬರ್ತಾ ಇರುತ್ತೆ. ಸೊ ಆಲ್ಮೋಸ್ಟ್ ಒಂದು 300 kgವರೆಗೂ ನಮ್ಮಲ್ಲಿ ಫ್ರೂಟ್ಸ್ ಬರುತ್ತೆ. ಡಿಪೆಂಡಿಂಗ್ ಆನ್ ಅಗೇನ್ ನಮ್ಮ ಪ್ರಾಣಿಗಳು ಎಷ್ಟಿದೆ ಆ ಪ್ರಾಣಿಗೆ ತಕ್ಕಂಗೆ ಫ್ರೂಟ್ಸನ್ನು ನಾವು ಚಾರ್ಟ್ ಪ್ರಿಪೇರ್ ಮಾಡ್ಕೊಂಡು ತರ್ತಾ ಇರ್ತೀವಿ. ನೀವು ಅಲ್ಲಿ ನೋಡ್ಬೋದು ನಾವು ಲೀಸ್ಟ್ ಹಾಕಿರೋದು. ಸೊ ಆ ಲೀಸ್ಟಲ್ಲಿ ಡಾಕ್ಟರ್ಸ್ ನಮಗೆ ಕೊಟ್ಟಿರ್ತಾರೆ ಈಗ ಇಷ್ಟಿಷ್ಟು ಗ್ರಾಮ್ ಹೋಗಬೇಕು ಅಂತ. ಈಗ ಸೂರ್ಯಕಾಂತಿ ಬೀಜ ಇರುತ್ತೆ. ಸೊ ಇದು ಎಲ್ಲ ನಮಗೆ
ಡ್ರೈ ಫ್ರೂಟ್ಸ್
ಈ ಥರ ಸೂರ್ಯಕಾಂತಿ ಬೀಜಗಳು ಇರುತ್ತೆ. ಸೊ ಈ ಥರ ಎಲ್ಲ ಹೋಗುತ್ತೆ. ಬೇರೆ ಕಾಳುಗಳೆಲ್ಲ ಇದೆ ಇಲ್ಲಿ ನೋಡಿ. ಸೊ ನಮಗೆ ನಾವು ಯಾವಾಗೂ ಇಕ್ವಿಪ್ಡ್ ಆಗೇ ಇರಬೇಕು. ಯಾವ ಪ್ರಾಣಿ ಯಾವಾಗ ಬರುತ್ತೆ ನಮಗೆ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು, ಈ ಥರದ್ದೆಲ್ಲ ಮಿಲೆಟ್ಸ್ ಎಲ್ಲ ಥರದ್ದು ಬರುತ್ತೆ. ಸೊ ಯಾವ ಪ್ರಾಣಿ ಯಾವಾಗ ಬರುತ್ತೆ, ಏನು ತಿನ್ನತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ನಮ್ಮಲ್ಲಿ ಎಲ್ಲ ಸ್ಟಾಕಲ್ಲಿ ಇಟ್ಕೊಂಡು ರೆಡಿಯಾಗಿ ಇರಬೇಕು.
ಇದು ಕಳಿಂಗ ಏನಾದರೂ ರೆಸ್ಕ್ಯೂ ಮಾಡಿದ್ರಾ?
ಇಲ್ಲ ಮೇಡಮ್, ನಮ್ಮ ಭಾಗದಲ್ಲಿ ಸಿಗೋದೇ ಇಲ್ಲ ಅದು. ಹಾಗಾಗಿ ಕಾಳಿಂಗ ಇಲ್ಲಿವರೆಗೂ ಯಾವುದು ಬಂದಿಲ್ಲ madam. Yes, thank you.
Okay, great work sir, ನಿಮ್ಮ ಟೀಮ್ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ WRRC.
So ನಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.